ಏನು ಕೋಲಾರದ ಶಾಸಕರಾದ ಕೊತ್ತೂರು ಮಂಜು ಅವರು ದೇಶದ ಸೈನಿಕರ ಬಗ್ಗೆ ತುಂಬ ಕೆಟ್ಟ ಪದಗಳನ್ನು ಬಳಸಿ ಇವತ್ತು ಭಾರತ ಒಂದೇ ಅಲ್ಲ ಇಡೀ ಪ್ರಪಂಚ ಇವತ್ತು ಏನು ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ ಭಾರತದ ಸೈನಿಕರನ್ನು ಮುಕ್ತ ಕಂಠದಿಂದ ಉಗುಳ್ತಾ ಇರಬೇಕಂದ್ರೆ ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ ಆರ್ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಎಸ್ಟಿಯುಎಂಸಿ ಕ್ಯಾಂಪಸ್ ಟಮಕ ಕೋಲಾರ ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು ಏನು ನಮ್ಮ ಇಪ್ಪತ್ತಾರು ಜನರನ್ನಾಗಿ ಕೊಂದು ಭಯೋತ್ಪಾದಕರು ಅವರ ವಿರುದ್ಧ ಭಾರತೀಯ ಸೇನೆ ಕೈಗೊಂಡ ಅಪ್ರತಿಮ ದಾಳಿಗೆ ಪ್ರಪಂಚದ ಎಲ್ಲ ದೇಶಗಳು ಈ ಒಂದು ದಾಳಿನ ಮೆಚ್ಚಿಕೊಂಡು ಅದೇ ರೀತಿ ಭಾರತ ದೇಶದ ನೂರ ನಲವತ್ತು ಕೋಟಿಕ್ಕೂ ಹೆಚ್ಚು ಜನ ವಿಜಯೋತ್ಸವ ಆಚರಿಸಿ ಸೈನ್ಯದ ಬಗ್ಗೆ ಉತ್ತಮವಾದಂಥ ಮಾತನಾಡಿದ್ರು ಏನಿದು ಆಪರೇಷನ್ ಸಿಂಧೂರು ಮಾಡಿದ್ರು ಅದ್ರ ಬಗ್ಗೆ ಪೂಜೆಗಳು ವಿಜಯೋತ್ಸವಗಳೆಲ್ಲ ಆಯಿತು ಆದರೆ ರಾಜಕೀಯದ ತೆವಳಿಗಾಗಿ ಪ್ರಚಾರಕ್ಕಾಗಿ ಇವತ್ತು ಸೈನ್ಯದ ಬಗ್ಗೆ ತುಂಬ ಕೆಟ್ಟದಾಗಿ ಏನು ಒಂದು ನಾಲ್ಕು ಫ್ಲೈಟ್ಗಳು ತಗೊಂಡೋಗ್ಬಿಟ್ಟು ಹೊಡೆದ್ಬಿಟ್ರು ಇವ್ರ ಸಾಕ್ಷಿಗಳಿದೆಯಾ ಎಷ್ಟು ಜನ ನೋಡಿದ್ರು ಏನು ಸಂವಿಧಾನದ ಅಡಿಯಲ್ಲಿ ಇವರು ಪ್ರತಿಜ್ಞೆ ಮಾಡಿ ಶಾಸಕ ಸ್ಥಾನ ಸ್ಪೀಕರಿಸ್ತಿರ್ತಾರೆ ಅವ್ರು ಮಾತಾಡುವಾಗೆ ಭಾರತದ ಸಾರ್ವಭೌಮತ್ವಕ್ಕೆ ಧಕ್ಕೆ ಆಗದಿರೋ ರೀತಿ ನಾನು ನಡ್ಕೊತೀನಿ ಅಂತ ಒಂದು ಪದ ಬಳಸ್ತಾರೆ ಇವತ್ತು ಇವರು ಪದ ಬಳಸಿರೋದು ಭಾರತದ ಸಾರ್ವಭೌಮತ್ವಕ್ಕೆ ತುಂಬ ಧಕ್ಕೆ ಆಗಿದೆ ಇವರೊಬ್ಬ ಪಾಕಿಸ್ತಾನದ ಏಜೆಂಟ್ ಥರ ಇವರೇನು ಪಾಕಿಸ್ತಾನದಲ್ಲಿ ಗೂಢಾಚಾರ್ಯ ಮಾಡಿದಾರ ಥರ ಪಾಕಿಸ್ತಾನದಲ್ಲಿ ಇವ್ರಿಗೆ ಮಾಹಿತಿ ಕೊಟ್ಟಿರೋ ಥರ ಪಾಕಿಸ್ತಾನದಲ್ಲಿ ಏನು ಆಗೇ ಇಲ್ಲ ಅಂತ ಮಾಹಿತಿ ಇದೆ ಆ ಕಾರಣಕ್ಕೆ ಇವ್ರನ್ನ ಈ ಕೂಡಲೇ ಬಂಧಿಸಬೇಕು ಕೇಸ್ ಹಾಕ್ಬೇಕು ಬಂಧಿಸಬೇಕು ಮತ್ತೆ ಇವ್ರ ಮೇಲೆ ಎನ್ಕ್ವೈರಿ ಆಗಬೇಕು ಯಾಕಂದ್ರೆ ಇವ್ರು ಯಾವಾಗೂ ಗೊತ್ತಲ್ಲ ನಿಮ್ಗೆ ಕೋಲಾರಕ್ಕೆ ನೆಂಟ್ರಿ ಇವರು ಯಾಕಂದರೆ ಹದಿನೈದು ಸುಖೆ ತಿಂಗಳಿಗೆ ಒಂದ್ಸತಿ ಬರೋಂಥ ಇವರು ಯಾಕಂದ್ರೆ ಇವರೆಲ್ಲ ವಿದೇಶಿ ಪ್ರವಾಸನೇ ಜಾಸ್ತಿ ಇರೋದು ಅವ್ರು ಹೇಳ್ತಾರಲ್ಲ ನಾನು ಕೋಲಾರದಲ್ಲಿ ಕಡಿಮೆ ಇರ್ತೀನಿ ಅಂತ ಆ ಕಾರಣಕ್ಕೆ ಮಂಜು ಅವರೇ ಕೊತ್ತೂರು ಆಕಸ್ಮಿಕ ಎಮ್ ಎಲ್ ಎ ಆಗಿರೋದಿಲ್ಲ ಆಕಸ್ಮಿಕವಾದಂಥ ಎಮ್ ಎಲ್ ಎ ಈಗಾಗಲೇ ನೀವು ಜಾತಿಯ ಹೆಸರಲ್ಲಿ ಮೋಸ ನಿಮ್ಮಲ್ಲಿ ಒಂದು ಕೇಸ್ ಆಗಿದೆ ಈ ಕೂಡಲೇ ನಿಮ್ಮ ಸರ್ಕಾರ ಇರೋದು ನಿಮ್ಮ ಬಚಾವ್ ಮಾಡಿದ್ದಾರೆ ಈ ಕೂಡಲೇ ಸೈನಿಕರಿಗೆ ಜನಗಳನ್ನ ನೀವು ಕ್ಷಮೆ ಕೇಳಬೇಕು ನಿಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಇಲ್ಲವಾದಲ್ಲಿ ಉಗ್ರವಾದಂಥ ಹೋರಾಟ ಮಾಡ್ತೀವಿ ಈವಾಗ ನಾವು ಜಿಲ್ಲಾ ವರಿಷ್ಠಾಧಿಕಾರಿಗೆ ಮನವಿ ಕೊಟ್ಟಿದ್ರಿ ಅವ್ರ ಮೇಲೆ ಆರ್ ಮಾಡಬೇಕು ಕ್ರಮ ಇದನ್ನು ಮನಗೊಂಡಂಥ ಮನಗೊಂಡಂತ ಪಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಇವ್ರನ್ನ ಪಕ್ಷದಿಂದ ವಜಾ ಮಾಡಬೇಕು ಇವರ ಶಾಸಕ ಸ್ಥಾನವನ್ನು ತಿರುಗೊಳಿಸ್ಬೇಕಂತ ಮನವಿ ಮಾಡ್ತದೆ ಇಲ್ಲದಿದ್ದರೆ ನಮ್ಮ ರಾಜ್ಯ ಅಧ್ಯಕ್ಷರ ಮನವಿ ಮೇರೆಗೆ ಅವ್ರನ್ನ ಮಾಹಿತಿ ಕೊಟ್ಟಿದ್ರೆ ಈಗಾಗಲೇ ನಾವು ಏನು ಕಾನೂನು ರೀತಿ ಕ್ರಮ ಜಲಿಸಬೇಕು ಹೋರಾಟ ಮಾಡಬೇಕು ಮುಂದಿನ ಆ ಎಲ್ಲ ಹೋರಾಟಗಳನ್ನ ಅವರು ಎದುರಿಸಬೇಕಾಗ್ತದೆ ಮಾನ್ಯ ಶಾಸಕರು ಧನ್ಯವಾದಗಳು